ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಶುಕ್ರ ಮೇಷರಾಶಿಯನ್ನು ಬಿಟ್ಟು ವೃಷಭ ರಾಶಿಗೆ ಪ್ರವೇಶ ಆಗ್ತಾ ಇದೆ. ಹತ್ತೊಂಬತ್ತನೇ ತಾರೀಕು ಮೇ ಪ್ರವೇಶ ಆದರೆ ಹನ್ನೆರಡನೇ ತಾರೀಕು ಜೂನ್ವರೆಗೂ ಕೂಡ ಶುಕ್ರ ವೃಷಭ ರಾಶಿಯಾದ ಸ್ವಂತ ಮನೆಯಲ್ಲಿ ಇರ್ತಕ್ಕಂಥದ್ದು. ಸೊ ನಾನು ಹೇಳ್ತಕ್ಕಂಥದ್ದು ನಿಮಗೆ ಅಪ್ಲೈ ಆಗಬೇಕು ಅಂದರೆ ದಶಾ, ಭುಕ್ತಿ, ಅಂತರ್ಭುಕ್ತಿನಲ್ಲಿ ಶುಕ್ರ ಇರಲೇಬೇಕು. ಶುಕ್ರ ಎಲ್ಲೂ ನಡೀತಾ ಇಲ್ಲ, ನಾನು ಹೇಳ್ತಕ್ಕಂಥದ್ದು ನಿಮಗೇನೂ ಅಪ್ಲೈ ಆಗಲ್ಲ. ಯಾರಿಗಾದ್ರೂ ನಡೀತಾ ಇದ್ದರೆ ನಾನು ಹೇಳ್ತಕ್ಕಂಥದ್ದು ತರ್ಟಿ ಪರ್ಸೆಂಟ್ ಗೋಚಾರ ಫಲ ನಿಮಗೆ ಬಂದೇ ಬರುತ್ತೆ, ಮೈಂಡಲ್ಲಿ ಇಟ್ಕೊಬಿಡಿ. ಉಳಿದಿದ್ದೆಲ್ಲ ಸೆವೆಂಟಿ ಪರ್ಸೆಂಟ್ ನಿಮ್ಮ ಜಾತಕ. ಈ ಸೆವೆಂಟಿ ಪರ್ಸೆಂಟ್ ಅಂತಕ್ಕಂಥದ್ದು ನಿಮ್ಮ ಜಾತಕದಲ್ಲಿ ಫಿಕ್ಸ್ಡ್, ಮೈಂಡಲ್ಲಿ ಇಟ್ಕೊಬಿಡಿ. ಈ ತರ್ಟಿ ಪರ್ಸೆಂಟು ಅವಾಗ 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 ಚೇಂಜ್ ಆಗುತ್ತೆ ಗೋಚಾರದಲ್ಲಿ. ಬಟ್ ನಿಮ್ಮ ಹಣೆ ಬರದಲ್ಲಿ ಗುಡ್ ಆರ್ ಬ್ಯಾಡ್ ಭಗವಂತ ಡಿಸೈಡ್ ಮಾಡಿಟ್ಟಿರ್ತಾನೆ ಒಂದು. ಎರಡನೇದು, ಎಲ್ಲರಿಗೂ ಮೈಂಡಲ್ಲಿರ್ತಕ್ಕಂಥದ್ದು, ಓ ಶುಕ್ರದಶ ನಡೆದ್ರೆ ಎಲ್ಲರಿಗೂ ದುಡ್ಡು ಬಂದ್ಬಿಡುತ್ತೆ ಅಂತ. ಚೆನ್ನಾಗಿ ಯಾರು ಕರ್ಮ ಮಾಡ್ಕೊಂಡು ಬಂದಿರ್ತಾರೆ, ಶುಕ್ರದಶದಲ್ಲಿ ಒಳ್ಳೆ ಕಾಂಬಿನೇಷನ್ಸ್ ಇತ್ತು ಅಂದರೆ ಅವ್ರಿಗೆ ದುಡ್ಡು ಅಂತ ಹೇಳಿರೋದೇ ಹೊರತು ಬ್ಯಾಡ್ ಕರ್ಮ ಮಾಡ್ಕೊಂಡ್ಬಂದಿದ್ದಾನೆ ಒಬ್ಬ ವ್ಯಕ್ತಿ, ಹಣೆ ಬರ ಕೆಡ್ತಾಗಿದೆ, ದಶಾ ಕೆಡ್ತಾಗಿದೆ ಅಂದರೆ ತಿಪ್ಪುರ್ಲಾಗ ಹೊಡೆದ್ರು ಕೊಡಲ್ಲ. ಆ ಶುಕ್ರದಶದಲ್ಲೇ ಮನ ಮಠ ಎಲ್ಲ ಮಾರ್ಕೊಂಡು ಹೋಗ್ತಕ್ಕಂಥ ಒಂದು ಕಾಂಬಿನೇಷನ್ಸ್ ಬರುತ್ತೆ. ಜ್ಯೋತಿಷ್ಯದ ಸೀಕ್ರೆಟ್ ಏನು ಅಂದರೆ ಹನ್ನೆರಡೇ ಮನೆಗಳು. ಪರಾಶರ ನೋಡಿ ನಾವೇನಾದರೂ ಜ್ಯೋತಿಷ್ಯ ಹೇಳೋಕೆ ಹೋಗ್ತೀವಿ ಅಂದರೆ ಅದು ಅರ್ಧಂಬರ್ಧ ಆಗುತ್ತೆ. ಪರಾಶರ ಪ್ಲಸ್ ದಶಾಭುಕ್ತಿನ ನೋಡಿದ್ರೇ ಪರ್ಫೆಕ್ಟಾಗಿ ನಮಗೆ ರಿಸಲ್ಟ್ ಬರ್ತಕ್ಕಂಥದ್ದು. ಅಂದರೆ ಒಂದು ಕುಂಡಲಿಯಿಂದಲೇ ದಶಾಭುಕ್ತಿ ಬಂದಿರತಕ್ಕಂಥದ್ದು. ಆ ಕುಂಡಲಿ ಬಿಟ್ಟು ನಾವು ಹೇಳೋಕ್ಕಾಗಲ್ಲ, ಏ ಬರೀ ದಶಾಭುಕ್ತಿನೇ ಫಲ ಅಂತ. ಆ ಕುಂಡಲಿಲಿ ಏನು ಕ್ಯಾಲ್ಕುಲೇಷನ್ ಆಗುತ್ತೆ ದಶಾಭುಕ್ತಿ ಕಾಂಬಿನೇಷನ್ಸು ನಿಮಗೆ ಫಲ ಬರುತ್ತೆ. ಎಷ್ಟೋ ಜನ ಶಾಸ್ತ್ರಗಳನ್ನ ವ್ಯಂಗ್ಯ ಮಾಡ್ತಾರೆ. ವ್ಯಂಗ್ಯ, ಓ ಶಾಸ್ತ್ರ ಏನು ಕೇಳಬೇಕು, ಹಣೆ ಬರ ಚೇಂಜ್ ಆಗಲ್ವಲ್ಲ, ಸುಮ್ಮನೆ ಮಾಡ್ಕೊಂಡು ಹೋಗೋತ್ರ ಆಗುತ್ತಲ್ವ. ಕರೆಕ್ಟ್, ಹಣೆ ಬರ ಚೇಂಜ್ ಆಗಲ್ಲ, ನಾನು ಅದನ್ನೇ ನಿಮ್ಗೆ ಹೇಳ್ತಿರೋದು. ಆದರೆ ಶಾಸ್ತ್ರ ಏನು ಹೆಲ್ಪ್ ಮಾಡುತ್ತೆ ಗೊತ್ತಾ? ಪ್ಲ್ಯಾನ್. ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ಒಬ್ಬ ವ್ಯಕ್ತಿ ಬಿಸ್ನೆಸ್ ಮಾಡ್ತಾನೆ, ಆ ವ್ಯಕ್ತಿ ಗೊತ್ತಾ ನಾನು ಲಾಭ ಮಾಡ್ತೀನಿ ನಷ್ಟ ಮಾಡ್ತೀನಿ ಅಂತ? ಲಾಭ ಆಗುತ್ತಂತ ಅವನಿಗೆ ಗೊತ್ತಿಲ್ಲ. ಹೆವಿ ಇಂಟೆಲಿಜೆಂಟ್ ಇರ್ತಾನೆ ಆ ವ್ಯಕ್ತಿ, ಹೆಂಗೆ ಕೇಳಿದರೂ ಹೇಳ್ತಾನೆ, ಬಿಸ್ನೆಸ್ ಮೈಂಡ್ ಇರುತ್ತೆ. ಆ ವ್ಯಕ್ತಿ ಕಾನ್ಫಿಡೆನ್ಸ್ ಇರಲ್ಲ. ದುಡ್ಡು ಬರ್ತಾಯಿದ್ರೆ ಕಾನ್ಫಿಡೆನ್ಸ್ ಇರುತ್ತೆ, ನಷ್ಟ ಆದಾಗ ಅಯ್ಯೋ ನಂಗೆ ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ವ್ಯಕ್ತಿಗೆ ಬರುತ್ತಲ್ವ. ಯಾರಾದರೂ ಗ್ಯಾರಂಟಿ ಕೊಡ್ತೀರಾ? ನಾನು ಅವ್ರಿಗೆ ಬಿಸ್ನೆಸ್ ಮಾಡೋಕ್ಕೆ ಹೇಳ್ತೀನಿ, ಇವ್ರಿಗೆ ಬಿಸ್ನೆಸ್ ಮಾಡೋಕ್ಕೆ ಹೇಳ್ತೀನಿ, ಅವ್ರಿಗೆ ಪಕ್ಕಾ ಲಾಭ ಆಗುತ್ತೆ ನೀವು ಮಾಡಿ ಅಂತ ಯಾರಿಗಾದ್ರೂ ಭರವಸೆ ಕೊಡ್ತೀರಾ? ಸಾಧ್ಯನೇ ಇಲ್ಲ. ಈ ಶಾಸ್ತ್ರನ ವ್ಯಂಗ್ಯ ಮಾಡ್ತಾರಲ್ಲ ನಿಮ್ಮಂಥವ್ರಿಗೆ ನನ್ನ ಕ್ವಶನ್, ನಿಮ್ಮಂಥವ್ರಿಗೆ ಹೋಗ್ಬಿಟ್ಟು ಹೇಳಿ ಲಾಭ ಬರುತ್ತೆ ಎಲ್ಲರೂ ಬಿಸ್ನೆಸ್ ಮಾಡಿ ಅಂತ. ನಷ್ಟ ಆದವನು ಏನು ಮಾಡ್ಬೇಕು ಅವಾಗ?
ಅದೃಷ್ಟ ಇದೆ ಅಂತ ತಿಳ್ಕೊಬೇಕಲ್ವಾ? ಅದೇ ಶಾಸ್ತ್ರ. ಶಾಸ್ತ್ರ ಏನು ಮಾಡುತ್ತೆ ಅಂದರೆ ಬಿಸ್ನೆಸ್ ಯೋಗ ಇದೆಯಾ ಇಲ್ವಾ ಪ್ಲ್ಯಾನ್ ಕೊಡುತ್ತೆ ರೀ, ಪ್ಲ್ಯಾನ್ ಕೊಡುತ್ತೆ. ಇಲ್ಲಿ ಎಷ್ಟೋ ಜನ ಕನ್ಸಲ್ಟೇಷನ್ ಮಾಡ್ತಾರೆ, ಏನೋ ಕ್ಯೂರಿಯಾಸಿಟಿಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ ನನಗೆ. ಇಲ್ಲಿ ಗೊತ್ತು ನಾವು ಕರೆಕ್ಟಾಗಿ ಹೇಳ್ತೀವಿ ಅಂತ ಎಷ್ಟೋ ಜನ ಕೇಳ್ಕೊಂಡಿದ್ದಾರೆ. ಲಾಸ್ ಆಗುತ್ತೆ ಅಂತಲೂ ಹೇಳಿರ್ತೀವಿ, ಆದರೂ ಹೋಗ್ಬಿಟ್ಟು ಮಾಡೋದು. ಆಮೇಲೆ ಬರ್ತಾರೆ ಮತ್ತೆ ಹೊಲ್ಕಿಸ್ಕೊಂಡು, ಸಾರ್ ನೀವು ಹೇಳಿದ್ರಿ ಲಾಸ್ ಆಗ್ಬಿಡ್ತು ಅಂತ. ಫಸ್ಟೇ ಅದನ್ನು ಅಳವಡಿಸ್ಕೊಂಡಿದ್ರೆ ದುಡ್ಡು ಉಳಿಯುತ್ತೋ ಇಲ್ವೋ. ಇಲ್ಲಿ ನಂಬಿಕೆ ಇಟ್ಟು ಬರಬೇಕು. ಏನೋ ಒಬ್ರು ಹೇಳ್ತಾ ಇದ್ದಾರೆ ಇಲ್ಲಿ ಜ್ಯೋತಿಷ್ಯ, ಸುಮ್ಮನೆ ದುಡ್ಡು ಹಾಕ್ಬಿಟ್ಟು ಕೇಳ್ಕೊಳ್ಳೋಣ ಅನ್ನೋರು ಬರ್ತಾರೆ ಇಲ್ಲಿ. ಅದು ಇಂಪಾರ್ಟೆಂಟ್ ಅಲ್ಲ. ಇವ್ರು ಸತ್ಯ ಹೇಳ್ತಾ ಇದ್ದಾರೆ, ಇವ್ರು ಹೇಳಿದ್ದು ರೂಟಲ್ಲಿ ನಾವು ಹೋಗೋಣ, ಒಳ್ಳೇದಾಗುತ್ತೆ. ಹ್ಞೂ, ಆ ಮನಸ್ಥಿತಿ ಕಡಿಮೆ ನಾನು ನೋಡ್ದಂಗೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ. ಸುಮ್ಮನೆ ಅಡ್ಡೇಟ್ ಮೇಲೆ ಗುಡ್ಡೇಟು, ಏನೋ ಒಂದು ಹೇಳ್ತಾ ಇದ್ದಾರಪ್ಪ ಇವರು, ತುಂಬ ಡಿಫ್ರೆಂಟಾಗಿ ಹೇಳ್ತಾ ಇದ್ದಾರೆ, ಸುಮ್ಮನೆ ಕೇಳ್ಕೊಳ್ಳೋದು, ಇನ್ನೊಬ್ರ ಹತ್ರನೂ ಹೋಗೋದು, ಯಾರ್ಯಾರು ಊರವರೆಲ್ಲ ಸಿಗ್ತಾರೆ ಎಲ್ಲರ ಹತ್ರನೂ ಜ್ಯೋತಿಷ್ಯ ಕೇಳೋದು. ಅವ್ನು ಕರೆಕ್ಟಾಗಿ ಹೇಳ್ತಾನ ಸುಳ್ಳು ಹೇಳ್ತಾನ, ಹ್ಞೂ ಬೇಕಾಗಿಲ್ಲ ಯಾರಿಗೂ. ಯಾವ ಜ್ಯೋತಿಷ್ಯ ಚೆನ್ನಾಗಿ ಹೇಳ್ತಾನೆ ನನಗೆ ಅದೃಷ್ಟ ಇದೆ ಅಂತ ಅವನೇ ಬೇಕೆಲ್ಲರಿಗೂ. ಏ ಇವ್ರು ಬ್ಯಾಡ್ ಅಂತ ಹೇಳ್ಬಿಟ್ರೆ ಅವ್ನು ದೂಷಿಸೋದೆ, ಏ ಇವನು ಸರಿ ಇಲ್ಲ ಇವನು ಅಸ್ಟ್ರಾಲಜರ್ ಅಂತ. ಸತ್ಯ ಹೇಳೋರನ್ನ ಖಂಡಿಸಿದರೆ ಸಮಸ್ಯೆ ಯಾರಿಗೆ? ಖಂಡಿಸಿದವ್ರಿಗೇನೆ. ಪ್ರಾಬ್ಲಮ್ ಯಾರಿಗೆ? ಅವ್ರಿಗೇನೆ. ಮೈಂಡಲ್ಲಿ ಇಟ್ಕೊಂಬಿಡಿ, ಜ್ಯೋತಿಷ್ಯ ಅನ್ನೋದು ಪರಿಹಾರ ಅಲ್ಲ, ಯಾರ ಹಣೆ ಬರನೂ ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಪ್ಲ್ಯಾನ್ ಕೊಡುತ್ತೆ. ಮದುವೆ ಜೀವನ ಸಮಸ್ಯೆ ಇದ್ರೆ ಹೇಳುತ್ತೆ, ಹಿಂಗಿರಪ್ಪ ನೀನು ಅಂತ. ಬಿಸ್ನೆಸ್ ಯೋಗ ಇಲ್ಲ ಅಂದ್ರೆ ಹೇಳುತ್ತೆ, ಏ ನೀನು ಇರಪ್ಪ ನೀನು ಹಿಂಗೆ ಅಂತ. ಯಾವುದ್ರಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಹೇಳುತ್ತೆ, ಯೋಗ ಇದೆಯಾ ಅದನ್ನು ಹೇಳುತ್ತೆ. ಯೋಗ it means ಗ್ರಹಗಳ ಯೋಗದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ದಶಾಭುಕ್ತಿ ಯೋಗ, ದುಡ್ಡು ಬರ್ತಕ್ಕಂಥ ಯೋಗ, ಮದುವೆ ಯೋಗ, ಜಾಬ್ ಯೋಗ, ಹೆಲ್ತ್ ಯೋಗ, ಈ ಯೋಗಗಳು ನಾವು ನೋಡೋದು. ಗಜಕೇಸರಿ ಯೋಗ ಅಲ್ಲ, ಶಶಯೋಗ ಅಲ್ಲ, ಮಾಳವಿಕ ಯೋಗ ಅಲ್ಲ, ಅದು ಡಿಫ್ರೆಂಟ್ ಕಾನ್ಸೆಪ್ಟ್ ಇನ್ ಪರಾಶರ. ನಾವು ಹೇಳ್ತಕ್ಕಂಥದ್ದು depth seventy to eighty percent. Okay, ಇರಲಿ, ಸಣ್ಣದಾಗಿ ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ. ನಾನು ಹೇಳಿದ್ದು ನಂಬಬೇಕು ಅಂತ ಇಲ್ಲ, ಭಗವಂತ ಬುದ್ಧಿ ಕೊಟ್ಟಿರ್ತಾನೆ, ವಿಮರ್ಶೆ ಮಾಡ್ಕೊಳ್ಳಿ. ಕೊಟ್ಟಿರೋದೇ ಅದಕ್ಕೆ ದೇವರು ಬುದ್ಧಿನ. ಯಾರ ಬುದ್ಧಿ ಹೆಂಗಿರುತ್ತೋ ಅವ್ರು ಹಂಗೆ ಹಳ್ಳ ಹಿಡಿತಾರೆ, ಉದ್ಧಾರ ಆಗ್ತಾರೆ ಅಂತ ದೇವ್ರು ಬರೆದಿಟ್ಟಾಗಿದೆ. ವಿಮರ್ಶೆ ಮಾಡೋ ತಾಕತ್ತಿದೆಯಾ ನಿಮಗೆ? ಪಕ್ಕ ಅರ್ಥ ಮಾಡ್ಕೋತೀರಾ. ತಾಕತ್ತಿಲ್ಲ ಅಂದರೆ ಊರವ್ರ ಹತ್ರ ಎಲ್ಲ ಕೇಳೋದು ಜ್ಯೋತಿಷ್ಯನ. ಅದಕ್ಕೆ ನಮ್ಮ ಶಾಸ್ತ್ರ ಇವತ್ತು ಹಾಳಾಗಿರೋದು. ಅದಕ್ಕೆ ಇವತ್ತು ಶಾಸ್ತ್ರದವ್ರು ಕಂಡ್ರೆ ಒಂದು ಕಡೆ ಭಯ, ಇನ್ನೊಂದು ಕಡೆ ಅಡ್ಡೇಟ್ ಮೇಲೆ ಗುಡ್ಡೇಟು. ಇರಲಿ. ಸೊ ಇವಾಗ ಪ್ರೊಡಕ್ಷನ್ಗೆ ಹೋಗೋಣ. ಲಗ್ನ ಗೊತ್ತಿರಬೇಕು, ರಾಶಿ ಭವಿಷ್ಯ ನೋಡೋರೆಲ್ಲ ರಗ್ಗುಚ್ಕೊಂಡು ಮಲ್ಕೊಂಬಿಡಿ. ಯಾಕೆಂದರೆ ಆ ರೋಗ ಕೆಟ್ಟ ರೋಗ ಅಂತ ಹೇಳ್ತೀನಿ ಅದನ್ನು. ರಾಶಿ ಭವಿಷ್ಯ ನೋಡೋರಿಗೆ ಅವ್ನು ಹೇಳೋನು ಅಷ್ಟೇ, ಕೇಳೋನು ಅಷ್ಟೇ, ಇಬ್ಬರಿಗೂ ಹೇಳ್ತಾ ಇದ್ದೀನಿ, ಕೆಟ್ಟ ರೋಗ ಅದು, ಚಟ, ಜೂಜು ಅಂತಾರಲ್ಲ ಹಾಗೆ. ರಾಶಿ ಭವಿಷ್ಯ ಅಂಟ್ಕೊಂಡ್ಬಿಟ್ರೆ ನೋಡೋಕ್ಕೆ ಒಂಥರ ಜೂಜಿದ್ದಂಗೆ, ಏನು ಮಾಡೋಕ್ಕಾಗಲ್ಲ. ನಿಮ್ಮ ನಿಮ್ಮ ಹಣೆ ಬರಗಳು ರಾಶಿ ಭವಿಷ್ಯ ನೋಡೋ ಆ ಥರ ಯಾವುದೂ ಇಲ್ಲ ಶಾಸ್ತ್ರದಲ್ಲಿ. ರಾಶಿ ಭವಿಷ್ಯದಿಂದ ಗುರು ಇಲ್ಲೋದ, ಶನಿ ಇಲ್ಲೋದ, ಅದಂತೆ ಚಾನ್ಸೇ ಇಲ್ಲ ಸ್ವಾಮಿ. ಗ್ರಹಗಳನ್ನ ಲೆಕ್ಕಾಚಾರ ಮಾಡಿರೋದು ನಮ್ಮ ಋಷಿಮುನಿಗಳು ಲಗ್ನದಿಂದ. ಲಗ್ನದಿಂದ ಹೇಳಿದ್ರೇ ಕರೆಕ್ಟಾಗಿ ಬರುತ್ತೆ ಪ್ರೊಡಕ್ಷನ್. ಮೈಂಡಲ್ಲಿ ಇಟ್ಕೊಂಬಿಡಿ. ಇಷ್ಟು ಒತ್ತಿ ಒತ್ತಿ ಹೇಳಿದ್ರು ಜನ ತಿನ್ನೋದನ್ನೇ ತಿಂತಾರೆ. ಹೋಗ್ಬಿಟ್ಟಲ್ಲ ರಾಶಿ ಭವಿಷ್ಯ, ಪೂಜೆ ಅಂತೆ ಹೋಮ ಅಂತೆ, ಬಂದು ನಮ್ಮ ಹತ್ರ ಬೇರೆ ಹೇಳೋದು, ಸರ್ ಒಂದು ಲಕ್ಷ ಕೇಳ್ತವ್ರೆ ಕೊಡ್ಲಾ, ಹಂದಿ ಬಲಿ ಅಂತೆ ಅದಂತೆ ಇದಂತೆ. ನನ್ನ ಹತ್ರನೇ ಬಂದು ಕೇಳ್ತಾರೆ. ಉಗಿತಾ ಇರ್ತೀನಿ ಎಪಿಸೋಡ್ಗಳಲ್ಲಿ ಮಾಡಿಸೋರಿಗೆಲ್ಲ, ನನ್ನ ಹತ್ರನೇ ಬಂದು ಬೈಸ್ಕೊತಾರೆ. ಏನು ಮಾಡೋದು? ನನಗೆ ಕೆಟ್ಟದ್ದು ಅಂತ ಜನ ಎಲ್ಲೆಲ್ಲಿ ಹೋಗ್ತಾರೆ ಅದ್ರ ಬಗ್ಗೆ ಮಾತಾಡಿದರೆ ಸಿಕ್ಕಾಬಟ್ಟೆ ಕೋಪ ನನಗೆ. ನೀವು ಹೋಗ್ಬಿಟ್ಟು ಎಲ್ಲೋ ಹಾಳಾಗ್ತೀರಾ ಅಂದರೆ ನಾನು ಬೈದೇ ಬೈತೀನಿ. ಉದ್ಧಾರ ಆಗೋದು ಹೇಳಿ ಮಾತಾಡೋಣ. ಸುಮ್ಮನೆ ನನ್ನ ಟೈಮು ಕೂಡ ವೇಸ್ಟ್ ಮಾಡ್ತಾರೆ ಎಷ್ಟೋ ಜನ, ಅದಂತೆ ಇದಂತೆ ಅಂತ. ನಿಮಗೆ ಬೈಗುಳ ಫಿಕ್ಸು, ಪುಣ್ಯನೇ ಬರುತ್ತೆ ನನಗೆ, ಪಾಪವಂತೂ ಬರೋಲ್ಲ. ಯಾಕೆಂದ್ರೆ ಒಳ್ಳೇದಕ್ಕಲ್ವ ಬೈಯೋದು ಅಷ್ಟೇ. ಇರಲಿ. ಫಸ್ಟ್ ಒನ್ ಮೇಷ ಲಗ್ನದವ್ರ ಬಗ್ಗೆ ಮಾತಾಡ್ಕೊಂಡು ಹೋಗೋಣ. ಹನ್ನೆರಡು ಲಗ್ನಗಳನ್ನು ನೋಡ್ಕೊಂಡು ಹೋಗೋಣ. ಶುಕ್ರ ನಡೀತಾ ಇದ್ದರೆ ಏನು ಫಲ? ಮೇಷ ಲಗ್ನದವ್ರಿಗೆ ದುಡ್ಡೋ ದುಡ್ಡು ತರ್ಟಿ ಪರ್ಸೆಂಟು ಈ ಒಂದು ತಿಂಗಳು. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣ ಫಲ, ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮ ಫಲ, ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೊಳ್ಳೆ ಹಣ ರೊಟೇಷನ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಜಗಳ ಇದ್ದರೆ ಕಡಿಮೆ ಆಗಿ ಒಂದಾಗ್ತಕ್ಕಂಥ ಸಮಯ, ಮದುವೆಗೆ ಹುಡುಕ್ತಾ ಇದ್ದರೆ ಮದುವೆ ಫಿಕ್ಸ್ ಆಗ್ತಕ್ಕಂಥ ಸಮಯ. ಡಿಗ್ರಿ ವೈಸ್ ಶುಕ್ರ ಅಲ್ಲೇ ಕುತ್ಕೋಬೇಕು. ಡಿಗ್ರಿ ವೈಸ್ ಏನಾದರೂ ಒಂದೇ ಮನೆ ತೊಗೊಂಬಿಟ್ರೆ ಫಿಫ್ಟಿ ಫಿಫ್ಟಿ ಆಗ್ಬಿಡುತ್ತೆ. ಡಿಗ್ರಿ ವೈಸ್ ಎರಡನೇ ಮನೆ ಪರ್ಫೆಕ್ಟಾಗಿ ಮ್ಯಾಚ್ ಆಗಿ ಸಿಗುತ್ತೆ. ಎಲ್ಲರದು ಅಂದ್ಕೊಂಡಂಗೆ ಸಿಗಬೇಕು ಅಂತ ಇರುತ್ತೆ. ಅದು ಟೂ ಸೆವೆನ್ ಲೆವೆನ್ ಕಾಂಬಿನೇಷನ್ ಬರಬೇಕು ಜಾತಕದಲ್ಲಿ. ಪ್ಲಸ್ ಯೋಗ್ಯತೆ, ಯೋಗ್ಯತೆ ಇಲ್ಲ ಅಂದರೆ ಏನು ಮಾಡೋದು? ಅಯ್ಯೋ ಒಳ್ಳೆ ಯೋಗ ಇದೆ ಟೂ ಸೆವೆನ್ ಲೆವೆನ್ನು, ಅವ್ನು ನೋಡೋಕ್ಕೆ ಚೆನ್ನಾಗೇ ಇಲ್ಲ, ಆ ಹುಡುಗಿ ನೋಡೋಕ್ಕೆ ಚೆನ್ನಾಗೇ ಇಲ್ಲ, ಯಾರೂ ಆರಿಸ್ಕೊಳ್ಳಲ್ಲ. ಈ ಯೋಗ್ಯತೆ ಮೇಲೂ ಡಿಪೆಂಡ್ ಆಗುತ್ತೆ ಜ್ಯೋತಿಷ್ಯ. ಅದಕ್ಕೆ ಜ್ಯೋತಿಷ್ಯ ಇದೆಯಲ್ಲ ಹೆಲ್ಪ್ ಮಾಡುತ್ತೆ ಹೊರತು ನಿಮಗೆ ಹಿಂಗೆ ಚೇಂಜ್ ಆಗಿಬಿಡುತ್ತೆ ಅನ್ಚೇಂಜ್ ಆಗಿಬಿಡುತ್ತೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಹಾಗೆ ಆರೋಗ್ಯ ಸಾಧಾರಣವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ ಮೇಷ ಲಗ್ನದವ್ರಿಗೆ. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಸ್ವಲ್ಪ ಅಹಂಕಾರ ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತದೆ. ಸ್ವಲ್ಪ ಸೆಲ್ಫ್ ಕಂಟ್ರೋಲ್ನ ಮಾಡ್ಕೊಳ್ಳಿ. ನಿಮ್ಮಿಂದ ನೀವೇ ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ಕೊಳ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಎಜುಕೇಷನಲ್ಲಿರೋರಿಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಫೋಕಸ್ ಕಳ್ಕೊತೀರಾ, ಎಜುಕೇಷನ್ ಮಾರ್ಕ್ಸ್ ಕಡಿಮೆ ಆಗ್ತಕ್ಕಂಥದ್ದು, ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಿರಿಕಿರಿ ಬರುತ್ತೆ, ಲಾಸ್ಟಲ್ಲಿ ಸರಿ ಹೋಗುತ್ತೆ. ಸೆಲ್ಫ್ ಎಫರ್ಟ್ ಹಾಕಿದರೆ ಜಾಬಲ್ಲಿ ಉತ್ತಮವಾಗಿರ್ತಕ್ಕಂಥ ಸಮಯ. ಜಾಬ್ ಹುಡುಕ್ತಾ ಇರೋರಿಗೆ ಸೆಟ್ ಆಗ್ತಿರಲ್ಲ, ಜಾಬ್ ಆಫರ್ಸ್ ತುಂಬ ಇರುತ್ತೆ, ಸೆಟ್ ಆಗ್ತಿರಲ್ಲ. ಕಾಂಪ್ರಮೈಸ್ ಆದರೆ ಜಾಬ್ ಸಿಗ್ತಕ್ಕಂಥದ್ದು. ಬಿಸ್ನೆಸ್ಸಲ್ಲಿರೋರಿಗೆ ಹಣ ಬರುತ್ತೆ, ಸ್ವಲ್ಪ ಕಡಿಮೆ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆ ತೋರಿಸ್ತಾ ಇದೆ, ಸಮಾಧಾನವಾಗಿರಿ. ಅದು ಹೆಚ್ಚಾದರೆ ಸಪ್ರೇಷನ್ನು ಹೆಚ್ಚಾಗಿ ತೋರಿಸ್ತಾ ಇದೆ. ಮದುವೆಗೆ ಹುಡುಕ್ತಾ ಇದ್ದರೆ ಇಂಟ್ರೆಸ್ಟ್ ಇಲ್ದೇ ಆ ಸಂಬಂಧಗಳು ಮುರಿದು ಬೀಳ್ತಕ್ಕಂಥದ್ದು ಎಷ್ಟೇ ಮಾತುಕತೆಗೆ ಹೋದರೂ ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಸಣ್ಣ ಪುಟ್ಟ ರೋಗಗಳು ಕಾಡ್ತಕ್ಕಂಥದ್ದು ಈ ಒಂದು ತಿಂಗಳಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟ್ ಮಿಥುನ ಲಗ್ನ.
ಮಿಥುನ ಲಗ್ನದವ್ರಿಗೆ ಹಣ ವಿಪರೀತ ಪೋಲಾಗ್ತಕ್ಕಂಥ ಸಮಯ. ಹಣಕಾಸಿನ ಮೇಲೆ ನಿಗಾ ಇಡಬೇಕು, ಕಿತ್ಕೊಂಡು ಹೊರಟೋಗ್ಬಿಡುತ್ತೆ ದುಡ್ಡೆಲ್ಲ ಈ ತಿಂಗಳು, ಹುಷಾರಾಗಿರಿ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ವಿಪರೀತ ಸೋಂಬೇರಿತನ ಹೆಚ್ಚಾಗುತ್ತೆ, ಓದಿದ್ದೆಲ್ಲ ಮರ್ತೋಗುತ್ತೆ, ಮಾರ್ಕ್ಸ್ ಕೂಡ ಏನಾದ್ರು ರಿಸಲ್ಟ್ ಬಂದರೆ ಕಡಿಮೆ ಬರುತ್ತೆ, ತರ್ಟಿ ಪರ್ಸೆಂಟ್. ಉಳಿದಿದ್ದು ನಿಮ್ಮ ನಿಮ್ಮ ದಶಾಭುಕ್ತಿ ಅಲ್ಲಿ ಚೆನ್ನಾಗಿದ್ರೆ ಇದು ಮ್ಯಾಟ್ರ್ ಆಗಲ್ಲ, ಸೆವೆಂಟಿ ಪರ್ಸೆಂಟ್ ಬಂದ್ಬಿಡುತ್ತೆ. ಸೆವೆಂಟಿ ಪರ್ಸೆಂಟು ಕೆಟ್ಟಿದೆ ಜಾತಕದಲ್ಲಿ, ಇದೂ ಕೆಟ್ಟಿದೆ ಅಂದರೆ ಪೆಟ್ಟೋ ಪೆಟ್ಟು. ನೆಕ್ಸ್ಟ್, ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರೆಷರ್ ಹೆಚ್ಚಾಗುತ್ತೆ, ಹಿಂಸೆ ಹೆಚ್ಚಾಗುತ್ತೆ. ಜಾಬ್ ಹುಡುಕ್ತಾ ಇರೋರಿಗೆ ಜಾಬೇ ಸಿಗಲ್ಲ, ಹಣ ಕಡಿಮೆ ಇರೋದು ಸಿಗುತ್ತೆ, ಇಲ್ಲ ಜಾಬೇ ಎಷ್ಟಾಗಲ್ಲ, ಆ ರೀತಿ ಬರುತ್ತೆ. ಜಾಬಲ್ಲಿರೋರಿಗೆ ಜಾಬು ತೆಗೆದಾಕ್ತಕ್ಕಂಥ ಸಮಯನೂ ಕೂಡ ಸ್ವಲ್ಪ ತೋರಿಸ್ತಾ ಇದೆ ನಿಮ್ಮ ದಶಾಭುಕ್ತಿ ಕೆಟ್ಟರೆ. ಗೋಚಾರ ಫಲ ಆ್ಯಡ್ ಆನ್ ಆಗಿಬಿಡುತ್ತೆ. ಓಕೆ, ಸೊ ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಹಣ ಲಾಸ್ ಆಗ್ತಕ್ಕಂಥ ಒಂದು ತಿಂಗಳಾಗುತ್ತೆ, ತರ್ಟಿ ಪರ್ಸೆಂಟು. ನಿಮ್ಮ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಗೋವಿಂದ. ಸೊ ಹಾಗೆ ಮದುವೆ ಜೀವನದಲ್ಲಿ ಕ್ಲ್ಯಾಶ್, ಫೈನಾನ್ಷಿಯಲ್ ಕ್ಲ್ಯಾಶ್ ಹೆಚ್ಚಾಗ್ತಕ್ಕಂಥದ್ದು, ಸೆಪರೇಷನ್ಗಳು ಹೆಚ್ಚಾಗ್ತಕ್ಕಂಥ ತೋರಿಸೆ ಸಮಾಧಾನವಾಗಿ ಇದ್ಬಿಡಿ. ಹೊಸ ಆಫರ್ ಬಂದರೂ ಕೂಡ ಡಿಮ್ಯಾಂಡ್ ಸಮಸ್ಯೆ, ಅವರು ಜಾಬ್ ಸಮಸ್ಯೆನೋ ಹಣಕಾಸಿಂದು ಇನ್ನು ಇವರು ಹೈ ಲೆವೆಲ್ ಇಲ್ಲ ಅಂದ್ಬಿಟ್ಟು ರಿಜೆಕ್ಟ್ ಮಾಡ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ ಕರ್ಮದ ಪ್ರಕಾರ. ಆರೋಗ್ಯ ಚೆನ್ನಾಗಿರಲ್ಲ ಮಿಥುನ ಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಮುಟ್ಟಿದ್ದೆಲ್ಲ ಚಿನ್ನ, ತರ್ಟಿ ಪರ್ಸೆಂಟು. ಜಾತಕದಲ್ಲಿ ಹೆಂಗಿದೆ ಅದು ಎಡಾನ್ ಆಗುತ್ತೆ. ಜಾ ಸಾರಿ ಎಜುಕೇಷನ್ ಇರ್ತಕ್ಕಂಥವ್ರಿಗೆ ಲಾಭವೋ ಲಾಭ, ಒಳ್ಳೊಳ್ಳೆ ಮಾರ್ಕ್ಸು, ಎಜುಕೇಷನ್ ಓದಿದ್ದೆಲ್ಲ ಚಿನ್ನ. ಯಾರ್ಯಾರು ವೆಹಿಕಲ್ ತೊಗೋಬೇಕು, ಮನೆಗೆ ನಾನೊಂದು ಫ್ರಿಜ್ ತೊಗೋಬೇಕು, ವಾಷಿಂಗ್ ಮಿಷಿನ್ ವಾಷಿಂಗ್ ಮಿಷಿನ್ ತೊಗೋಬೇಕು, ಏನೋ ವಸ್ತುಗಳ ಆಸೆ ಇರುತ್ತೆ ಮನೆಗೆ ತೊಗೋಬೇಕು ಅನ್ನೋದು, ಎಕ್ಸಲೆಂಟ್ ಟೈಮು ಕರ್ಕಾಟಕ ಲಗ್ನದವ್ರಿಗೆ. ವೆಹಿಕಲ್ ತೊಗೋಬೇಕು, ಕಾರ್ ತೊಗೋಬೇಕು, ಬೈಕ್ ತೊಗೋಬೇಕು, ಟ್ರ್ಯಾಕ್ಟರ್ ತೊಗೋಬೇಕು, ಏನಾದರೂ ತೊಗೊಳ್ಳಿ, ಎಕ್ಸಲೆಂಟ್ ಟೈಮ್. ಸೊ ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಲಾಭಕರವಾಗಿರ್ತಕ್ಕಂಥ ಟೈಮು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಲಾಭಾಂಶ ಹೆಚ್ಚು ಈ ತಿಂಗಳು. ಅದರಲ್ಲಿ ಟೀಚಿಂಗು, ಟ್ಯೂಷನ್ಸು, ಅಗ್ರಿಕಲ್ಚರು ಸಿಕ್ಕಾಬಟ್ಟೆ ದುಡ್ಡು, ಸಿಕ್ಕಾಬಟ್ಟೆ ದುಡ್ಡು. ಮದುವೆ ಜೀವನದಲ್ಲಿ ಚೆನ್ನಾಗಿದೆ, ಆದರೆ ಒಂಥರ ಫಿಫ್ಟಿ ಫಿಫ್ಟಿ, ಪ್ರೀತಿ ಇರಲ್ಲ, ಒಂದು ಸ್ವಲ್ಪ ಅದು ರೈಸ್ ಆಗುತ್ತೆ. ಸುಮ್ಮನೆ ಮಾ ಹಿರಿಯರಿಗೋಸ್ಕರನೋ ಮನೆಯವ್ರಿಗೋಸ್ಕರನೋ ಹಂಚಸ್ಕೊಂಡು ಹೋಗ್ತಕ್ಕಂಥ ಒಂದು ಕಾಂಬಿನೇಷನ್ನು. ಹೊಸ ವಧುವರರ ಆಫರ್ ಬಂದರೂ ಕೂಡ ತಾಯಿ ಮಾತಿಗೆ ಅಥವಾ ಹಿರಿಯರ ಮಾತಿಗೆ ಎಸ್ ಅಂದು ಮದುವೆ ಫಿಕ್ಸ್ ಮಾಡ್ಕೊಳ್ತಕ್ಕಂಥ ತೋರಿಸ್ತಾ ಇದೆ. ತನ್ನಿಚ್ಛೆ ಪ್ರಕಾರ ಇರಲ್ಲ. ಆರೋಗ್ಯ ಸ್ವಲ್ಪ ಫಿಫ್ಟಿ ಫಿಫ್ಟಿ, ಆರೋಗ್ಯ ಕೆಡುತ್ತೆ, ಅದಕ್ಕೆ ಮೆಡಿಸಿನ್ ಬರುತ್ತೆ, ವಾಸಿ ಆಗುತ್ತೆ. ಈ ರೀತಿ ಆ ಕಡೆ ಈ ಕಡೆ ಆಗ್ತಕ್ಕಂಥದ್ದು ಕರ್ಕಾಟಕ ಲಗ್ನದವ್ರಿಗೆ ತೋರಿಸ್ತಾ ಇದೆ. ನೆಕ್ಸ್ಟು ಸಿಂಹಲಗ್ನ. ಸಿಂಹ ಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿ ಮಾಡ್ತಾರೆ, ಆದರೂ ಎಲ್ಲೊಂದು ಕಡೆ ಸಣ್ಣ ಪುಟ್ಟ ಕಾನ್ಸಂಟ್ರೇಟ್ ತಪ್ಪತಕ್ಕಂಥದ್ದು, but good education, name and fame ಬರುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮ ಎಫರ್ಟ್ ಹಾಕಿದರೆ ಉತ್ತಮ ನೇಮು ಫೇಮು ಖಚಿತವಾಗಿರ್ತಕ್ಕಂಥದ್ದು, ಸ್ವಲ್ಪ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಜಾಬಲ್ಲಿ ಉತ್ತಮವಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಟೈಮು, ತುಂಬ ದುಡ್ಡು ಕೂಡ ಬರುತ್ತೆ, ತುಂಬ ಕೆಲಸನೂ ಜಾಸ್ತಿ ಇರ್ತಕ್ಕಂಥದ್ದು. ಮದುವೆ ಜೀವನದಲ್ಲಿ ವಿಪರೀತ ಮಾತಿನ ಈಗೋ ವಿಪರೀತಕ್ಕೆ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನಾನು ನಾನು ಮೇಲೂ ನಿನ್ನ ಮೇಲೂ ನಿನಗೆ ಬಗ್ಬೇಕಾ, ಈ ರೀತಿ ಆ ಮದುವೆ ಜೀವನದಲ್ಲಿ ಕ್ಲ್ಯಾಶ್ ಆಗ್ತಾ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ನಿಮ್ಮ ದಶಾಭುಕ್ತಿ ಕೆಟ್ಟರೆ ಇದು ರೈಸ್ ಆಗಿಬಿಡುತ್ತೆ. ದಶಾಭುಕ್ತಿ ಚೆನ್ನಾಗಿದ್ದರೆ ಸಣ್ಣ ಪುಟ್ಟದಾಗಿ ಬಂದು ಹೋಗ್ತಕ್ಕಂಥದ್ದು ನೀವು ನೋಡ್ಬೋದು.
ಹಾಗೆ ಹೊಸ ವಧುವರರು ಬಂದರೂ ಕೂಡ ಡಿಮ್ಯಾಂಡ್ ಸಮಸ್ಯೆ, ಸ್ಟೇಟಸ್ ಅವರಿಗಿಲ್ಲ, ಇದು ಬೇಡ ಸಂಬಂಧ ಅಂದ್ಬಿಟ್ಟು ಎಲ್ಲ ಕ್ಯಾನ್ಸಲ್ ಮಾಡ್ಕೊಳ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಇಲ್ಲ ಅವ್ರು ಮಾಡ್ತಾರೆ, ಇಲ್ಲ ನೀವು ಮಾಡ್ತೀರಾ. ನಾವು ಹೇಳ್ಬಿಡ್ತೀವಿ ನಿಮ್ಮ ಜಾತಕದಲ್ಲಿ ಬಂದರೂ ಅವ್ರ ಮೇಲೆ ಪ್ರಭಾವ. ಏಕೆಂದರೆ ಗ್ರಹಗಳು ನೋಡ್ತಕ್ಕಂಥದ್ದು ಕರ್ಮಫಲ, ನೀವು ಮಾಡಿದರೆ ಅವರಿಂದ ಅದನ್ನೇ ಮಾಡಿಸ್ತಕ್ಕಂಥದ್ದು ಗ್ರಹಗಳು. ಗ್ರಹಗಳು is different. ಭಗವಂತ ಆ ಕರ್ಮಫಲನ ನಮ್ಮ ಜಾತಕನೇ. ಎಷ್ಟೋ ಜನಕ್ಕೆ ಡೌಟ್ ಇರುತ್ತೆ, ಹೇಯ್ ನಾವು ಮದುವೆಗೆ ಹುಡುಕ್ತಾ ಇದ್ದೀವಿ, ನಮ್ಮ ಯೋಗ ಚೆನ್ನಾಗಿದೆ, ಇಲ್ಲೆಲ್ಲೋ ಕೇಳಿದ್ವಿ ಜ್ಯೋತಿಷಿನ, ಬಟ್ ಯಾಕೆ ಸೆಟ್ ಆಗ್ತಾಯಿಲ್ಲ? ಬರೋರ ಹಣೆ ಬರ ಚೆನ್ನಾಗಿರ್ಬೇಕಲ್ಲ, ಅವ್ರಿಗೂ ಮದುವೆ ಫಿಕ್ಸ್ ಆಗೋ ಟೈಮ್ ಇರಬೇಕಲ್ವಾ? ಅವ್ರಿಗಿಲ್ಲ ಅಂದರೆ ತಿಪ್ಪರ್ಲಾಗ ಹೊಡೆದ್ರು ಆಗಲ್ಲ, ಅದಕ್ಕೆ ಕ್ಯಾನ್ಸಲ್ ಅಷ್ಟೇ ರೀಸನ್, ಬೇರೆ ಏನೂ ಇಲ್ಲ. ಸೊ ಹಾಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ ಸಿಂಹ ಲಗ್ನದವರು. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿದೆ, ಹೈಯರ್ ಎಜುಕೇಷನ್ ಮಾಡೋರಿಗೆ ಎಕ್ಸಲೆಂಟ್. ಜಾಬಲ್ಲಿ ಮೀಡಿಯಮ್ ಆಗಿರ್ತಕ್ಕಂಥದ್ದು, ಸ್ವಲ್ಪ ಜಾಬ್ ಚೇಂಜ್ ಮೈಂಡು ಹೆಚ್ಚಾಗಿ ಬರುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರ್ತಕ್ಕಂಥದ್ದು ಮೀಡಿಯಮಾಗಿ ಬರುತ್ತೆ, ಬಟ್ ಲಾಸ್ ಏನಿಲ್ಲ, ಅದ್ಭುತವಾಗಿರ್ತಕ್ಕಂಥ ಸಮಯ. ಹಣದ ಸಪೋರ್ಟ್ ಬೇಕು ಅಂದರೆ ಕುಟುಂಬದಿಂದಲೇ ಸಿಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ತುಂಬ ಉತ್ತಮವಾಗಿರ್ತಕ್ಕಂಥ ಟೈಮು. ಹಿರಿಯರಿಂದ ಮದುವೆ ಫಿಕ್ಸ್ ಆಗುತ್ತೆ, ಮದುವೆ ಹುಡುಕ್ತಾ ಇರೋರಿಗೆ, ಅಥವಾ ಮದುವೆ ಜೀವನದಲ್ಲಿ ಸಮಸ್ಯೆ ಇದ್ದರೆ ಹಿರಿಯರಿಂದ ಸಾಲ್ವ್ ಆಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಆರೋಗ್ಯ is excellent, ಕನ್ಯಾಲಗ್ನ ಎಕ್ಸಲೆಂಟ್ ಆರೋಗ್ಯ. ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ, ಮೆಡಿಸಿನ್ ಸಿಗುತ್ತೆ. ನೆಕ್ಸ್ಟು ತುಲಾಲಗ್ನ. ತುಲಾಲಗ್ನದವ್ರಿಗೆ ನೆಗೆಟಿವ್ ಮೈಂಡ್ಸೆಟ್ ಜಾಸ್ತಿ ಆಗುತ್ತೆ, ತನಗೆ ತಾನೇ ಕ್ಲ್ಯಾಶ್ ಮಾಡ್ಕೊಳ್ತಕ್ಕಂಥದ್ದು, ಇವರೇ ಊಹಿಸ್ಕೊಳ್ಳೋದು, ಇವರೇ ಸಮಸ್ಯೆ ಎಬ್ಸೋದು, ಬೈಸ್ಕೊಳ್ಳೋದು, ಆಮೇಲೆ ಸುಮ್ಮನಿರೋದು, ಅಯ್ಯೋ ಇದು ನಂಗೆ ಗೊತ್ತೇ ಇರಲಿಲ್ಲ, ಹಂಗಾಗ್ಬಿಡ್ತಾ, ಹೌದಾ, ಹಿಂಗೆ ಹಂಗೆ ಬೈಸ್ಕೊಂಡಾದ್ಮೇಲೆ ಬುದ್ಧಿ ಬರುತ್ತೆ ಅಂತಾರಲ್ಲ, ಹಾಗೆ ತನಗೆ ತಾನೇ ಹಳ್ಳಕ್ಕೆ ಬೀಳ್ತಕ್ಕಂಥದ್ದು, ತನಗೆ ತಾನೇ ಮನೇಲಿ ಬೈಸ್ಕೊಳ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಎಜುಕೇಷನ್ ಮಾಡೋರಿಗೆ ಅಬ್ಸ್ಟೆಕಲ್ಸ್, ಓದೋಕ್ಕೆ ಮನಸ್ಸಾಗಲ್ಲ, ಬಂಕ್ ಹೊಡಿತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಿದೆ. ಅಥವಾ ರಜೆ ಗಿಜೆ ಇತ್ತು ಅಂದರೆ ಮನೇಲಿ ಈ ಕೋರ್ಸ್ ತಗೋಬೇಕಾ ಆ ಕೋರ್ಸ್ ತಗೋಬೇಕಾ ಅನ್ನೋ ಕನ್ಫ್ಯೂಷನಲ್ಲಿ ಜಗಳನೇ ಹೊತ್ಕೊಳ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನ, ಅಪವಾದ, ಕಿರಿಕಿರಿ ಹೆಚ್ಚಾಗುತ್ತೆ, ಹುಷಾರಾಗಿರಿ. ಜಾತಕದಲ್ಲಿದ್ದರೆ ಹೆಚ್ಚು ಪೆಟ್ಟು, ಜಾತಕದಲ್ಲಿ ಚೆನ್ನಾಗಿದ್ದರೆ ಅಷ್ಟೇನು ಪೆಟ್ಟು ಹೊಡೆಯೋಕ್ಕೆ ಹೋಗಲ್ಲ ಇದು. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಮೋಸ ಹೋಗ್ತಕ್ಕಂಥ ಸಾಧ್ಯತೆ, ಕಿರಿಕಿರಿ ಆಗ್ತಕ್ಕಂಥ ಸಾಧ್ಯತೆ, ಸ್ವಲ್ಪ ಆ ಕಡೆ ನೋಡ್ಕೋಬೇಕು, ಅಷ್ಟು ಚೆನ್ನಾಗಿಲ್ಲ. ಮದುವೆ ಜೀವನದಲ್ಲಿ ಕಿರಿಕಿರಿ ಕಿರಿಕಿರಿ ಹೆಚ್ಚು, ಸೆಪರೇಷನ್ ಆಗ್ತಕ್ಕಂಥ ಸಾಧ್ಯತೆ ಗೋಚಾರದಲ್ಲಿ, ದಶಾಭುಕ್ತಿ ಕೆಟ್ಟರೆ ಕನ್ಫರ್ಮ್ ಆಗ್ಬಿಡುತ್ತೆ. ಸೊ ಗೋಚಾರ ರೀತಿ ಚೆನ್ನಾಗಿಲ್ಲ. ಹೊಸ ವಧುವರರು ಬಂದರೂ ಕೂಡ ಅವರೊಪ್ಪಿಲ್ಲ ಇವರೊಪ್ಪಿಲ್ಲ ಅಂತ ಕ್ಯಾನ್ಸಲ್ಲೇ ಆಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಸಮಾಧಾನದಿಂದ ಇರಿ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ. ತುಲಾಲಗ್ನ ವಿಪರೀತ ಶೀತ, ಸ್ಕಿನ್ ಪ್ರಾಬ್ಲಮ್ಮು, ಅಲರ್ಜೀಸು ಹೆಚ್ಚಾಗ್ತಕ್ಕಂಥ ಒಂದು ಟೈಮ್ ತೋರಿಸ್ತಾ ಇದೆ. ಅಲ್ಲಿ ಸ್ವಲ್ಪ ಕೋಲ್ಡ್ ವಾತಾವರಣದಲ್ಲಿರಬೇಡಿ, ಆದಷ್ಟು ಶಾಖವಾಗಿರ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣ, ಬಟ್ ಪ್ರೆಷರ್ ಇರುತ್ತೆ, ಖರ್ಚಿರುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಕಸ್ಟಮರ್ ಕಡಿಮೆ ಆಗ್ತಕ್ಕಂಥದ್ದು, ಬರ್ತಾ ಇರ್ತಾರೆ ಆದರೆ ಸಡನ್ನಾಗಿ ಕಡಿಮೆ ಆಗ್ತಕ್ಕಂಥದ್ದು, ಸಡನ್ನಾಗಿ ಹಣ ಡೌನ್ ಆಗ್ತಕ್ಕಂಥದ್ದು, ಲಾಸು ಅನ್ನೋದಕ್ಕಿಂತ ಡೌನು. ಡೌನ್ ಆದಾಗ ಮನುಷ್ಯಂಗಿರುತ್ತಲ್ಲ, ಅಯ್ಯೋ ಹೋದ ತಿಂಗಳು ಇಷ್ಟು ದುಡ್ದೆ, ಇವಾಗ ಯಾಕೋ ಈ ತಿಂಗಳು ಹಿಂಗಾಯಿತು, ಶೇಕ್ ಆಗ್ತಾಯಿದೆ, ಏನಾರು ಹಣೆ ಬರ ಕೆಟ್ಬಿಡ್ತಾ, ಟೈಮ್ ಕೆಟ್ಬಿಡ್ತಾ ಅಂತ ಯೋಚನೆ ಮಾಡೋದು ಜಾಸ್ತಿ. ಆ ರೀತಿ ಆಗ್ತಕ್ಕಂಥ ಒಂದು ಟೈಮ್. ಮದುವೆಗೆ ಸ್ವಲ್ಪ ಉತ್ತಮವಾಗಿದೆ, ಆದರೆ ಫಿಫ್ಟಿ ಫಿಫ್ಟಿ. ಮದುವೆಗೆ ಒಪ್ಕೋಬೋದು, ಸೆಟ್ಟು ಕೂಡ ಆಗುತ್ತೆ. ಆದರೆ ನೀವು ಅಂದ್ಕೊಂಡಂಗೆ ಎಲ್ಲೋ ಒಂದು ಕಡೆ ಕರೆಕ್ಟಾಗಿ ಬರದೇ ಇರ್ತಕ್ಕಂಥ ಸಂಬಂಧ, ಆದರೂ ಒಪ್ಕೊಳ್ಳೋ ಮನಸ್ಥಿತಿ ಹೋಗಿ ಮುರಿದು ಬೀಳ್ತಕ್ಕಂಥದ್ದು ಅಥವಾ ಒಪ್ಕೊಂಡ್ರೆ ಆಗ್ತಕ್ಕಂಥದ್ದು ತೋರಿಸುತ್ತೆ. ಅದು ನಿಮ್ಮ ಮನಸ್ಥಿತಿ ಬಿಟ್ಟಿರ್ತಕ್ಕಂಥದ್ದು. ಕೆಲವೊಂದು ಡಿಮ್ಯಾಂಡ್ ಸಮಸ್ಯೆ ಬರುತ್ತೆ. ಹಾಗೆ ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ಟೈಮು ಚೆನ್ನಾಗಿದೆ. ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಆರೋಗ್ಯ ಸಾಧಾರಣವಾಗಿರ್ತಕ್ಕಂಥದ್ದು. ನೆಕ್ಸ್ಟು ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಹಣದಲ್ಲಿ ಹೆಚ್ಚು ಅದೃಷ್ಟ ಈ ಒಂದು ತಿಂಗಳು. ಎಜುಕೇಷನ್ ಫೋಕಸ್ ಕಳ್ಕೊತೀರಾ, ಬಟ್ ಫೋಕಸ್ ಮಾಡಿಕೊಂಡ್ರೆ ಜಯ. ಜಾಬಲ್ಲಿರ್ತಕ್ಕಂಥವ್ರಿಗೆ ಇನ್ಕ್ರಿಮೆಂಟ್ ಏನಾರ ಟೈಮ್ ಇತ್ತು ಅಂದರೆ ಈ ತಿಂಗಳು ಇನ್ಕ್ರಿಮೆಂಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಜಾಬ್ ಹುಡುಕ್ತಾ ಇರೋರಿಗೆ ಒಳ್ಳೆ ಜಾಬ್ ಆಗ್ತಕ್ಕಂಥ ಒಂದು ಸಮಯ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ದುಡ್ಡೋ ದುಡ್ಡು, ಒಳ್ಳೆ ರೊಟೇಷನ್ನು, ದುಡ್ಡು ಸಾಕಷ್ಟು ಹಣ ತುಂಬಿ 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 ಇಟ್ಕೋತೀರ ಈ ತಿಂಗಳು. ಆದರೆ ಕಾನ್ಸೆಪ್ಟ್ ನೆನಪಲ್ಲಿ ಇಟ್ಕೊಳ್ಳಿ, ಇದು ತರ್ಟಿ ಪರ್ಸೆಂಟ್. ನಿಮ್ಮ ಜಾತಕದಲ್ಲೇನಾದರೂ ಸೆವೆಂಟಿ ಪರ್ಸೆಂಟ್ ಚೆನ್ನಾಗಿದ್ದರೆ ದುಡ್ಡಿನ ಸುರಿಮಳೆ ಈ ತಿಂಗಳು. ಜಾತಕ ಚೆನ್ನಾಗೇ ಇಲ್ಲ, ಏನೋ ಗೋಚಾರದಲ್ಲಿ ಬಂದಿದೆ, ಒಂದು ತರ್ಟಿ ಪರ್ಸೆಂಟ್ ಕೊಟ್ಬಿಟ್ಟು ಹೋಗ್ತಾನೆ ದೇವರು, ಚೆನ್ನಾಗಿದ್ರು ಕೂಡ. ಈ ರೀತಿ ಕ್ಯಾಲ್ಕುಲೇಷನ್ ಹಾಕಬೇಕು ಹೊರತು ಓ ಇಲ್ಲಿ ಯಾರೋ ಹೇಳ್ಬಿಟ್ರು ಎಪಿಸೋಡಲ್ಲಿ ದುಡ್ಡಿನ ಸುರಿಮಳೆ ಅಂತ ಏನು ಬರಲಿಲ್ಲ ಗುರು, ಅವ್ನು ಸುಳ್ಳು ಹೇಳ್ತಾನೆ, ಹ್ಞೂ ಅವ್ನು ಸುಳ್ಳು ಹೇಳ್ತಾನೆ. ಹಿಂಗೆ ಜನ ತಪ್ಪು ತಿಳುವಳಿಕೆ ಇವತ್ತು. ಜಾತಕ ಹೆಂಗಿದೆ ಗೊತ್ತಿಲ್ಲ, ಜಾತಕ ಚೆನ್ನಾಗಿದೆಯಾ ಗೊತ್ತಿಲ್ಲ, ಇದು ನೋಡಿ ಡಿಸೈಡ್ ಮಾಡಿಕೊಂಡು ಕಮೆಂಟ್ ಹಾಕೋರು ಹೆಚ್ಚು ಇವತ್ತು. ಮೈಂಡಲ್ಲಿ ಇಟ್ಕೊಳ್ಳಿ, ಶಾಸ್ತ್ರ ತಪ್ಪು ತಿಳ್ಕೊಂಡ್ರೆ ನಾಶ ಕಟ್ಟಿಟ್ಟ ಬುತ್ತಿ, ಭಗವಂತ ಹೇಳಿದ್ದಾನೆ. ತಪ್ಪು ತಿಳ್ಕೊಬಾರ್ದು ಯಾವತ್ತು. ಜನರ ಮನಸ್ಸಲ್ಲಿ ಇವತ್ತು ಯಾಕೆ ಗೊಂದಲಗಳು ಹೆಚ್ಚು ಅಂದರೆ ತಪ್ಪು ತಿಳುವಳಿಕೆಗಳ ಕಾರಣ. ಒಬ್ಬ ಮನುಷ್ಯ ಹಾಳಾಗಿ ಯಾಕೆ ಹೋಗ್ತಾನೆ? ತಪ್ಪು ತಿಳುವಳಿಕೆ. ಇದರಿಂದನೇ ಡೇಂಜರಸ್ಸು ಜೀವನಗಳು ಅಷ್ಟೇ. ಸೊ ಮದುವೆ ಜೀವನ ಕಿರಿಕಿರಿ ಹೆಚ್ಚಾಗುತ್ತೆ. ಮದುವೆ ಜೀವನದಲ್ಲಿ ವಿಪರೀತ ಕಿರಿಕಿರಿ, ಅದರಲ್ಲಿ ಜಯ. ಯಾರಿಗೆ ಹೇ ನಾನು ನಿನ್ನ ಜೊತೆ ಇರಲ್ಲ ಅವರಿಗೆ ಜಯ. ಈ ರೀತಿ ಇರ್ತಕ್ಕಂಥ ಒಂದು ಟೈಮು. ಮದುವೆಗೆ ಹೊಸ ವಧುವರರು ಬಂದರೂ ಕೂಡ ಕಟ್ಟಾಗ್ತಕ್ಕಂಥ ಒಂದು ಸಮಯ. ಆರೋಗ್ಯ ಅಷ್ಟು ಚೆನ್ನಾಗಿರಲ್ಲ, ಸಣ್ಣ ಪುಟ್ಟ ಆರೋಗ್ಯಗಳು ಬಾಧಿಸ್ತಕ್ಕಂಥದ್ದು ಧನುರ್ ಲಗ್ನದವರಿಗೆ ತೋರಿಸ್ತಾ ಇದೆ. ನೆಕ್ಸ್ಟು ಮಕರ ಲಗ್ನ. ಮಕರ ಲಗ್ನದವರಿಗೆ ಎಜುಕೇಷನ್ ಸೋಂಬೇರಿತನ ಬಿಟ್ಟರೆ ಎಕ್ಸಲೆಂಟ್ ಎಜುಕೇಷನು, ಇಂಟೆಲಿಜೆನ್ಸು ಜಾಸ್ತಿ ಆಗುತ್ತೆ, ನೇಮ್ ಆ್ಯಂಡ್ ಫೇಮು ಕೂಡ ಬರುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಫಿಫ್ಟಿ ಫಿಫ್ಟಿ ಕಿರಿಕಿರಿ, ಫಸ್ಟು ಫಸ್ಟ್ ಕಿರಿಕಿರಿ, ಪ್ರೆಷರ್ ಲೋಡ್ ಜಾಸ್ತಿ, ಆಮೇಲೆ ಸರಿ ಹೋಗ್ತಕ್ಕಂಥದ್ದು ತೋರಿಸುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಲಾಸ್ ಆಗ್ತಕ್ಕಂಥ ಒಂದು ಟೈಮು, ಸೆಲೆಕ್ಟಿವ್ ಜಾಸ್ತಿ ಆಗ್ಬಿಡ್ತೀರಾ. ಹಿಂಗಾಗಬೇಕಿತ್ತು, ಹಂಗಾಗಬೇಕಿತ್ತು, ಈ ಕಸ್ಟಮರ್ ಹಿಂಗಾಡ್ತಾನೆ, ಅವನು ಈಗೋ ತೋರಿಸ್ತಾನೆ, ಏನೋ ಈಗೋ ಕ್ಲ್ಯಾಶ್ಗಳು ಬಹಳಷ್ಟು ಜಾಸ್ತಿ ಆಗುತ್ತೆ ಬಿಸ್ನೆಸ್ ವಿಚಾರದಲ್ಲಿ.
ಹಾಗೆ ಮದುವೆ ಜೀವನದಲ್ಲಿ ಯಾವುದು ಬಂದರೂ ಒಪ್ಪಲ್ಲ, ತಿಪ್ಪರ್ಲಾಗ ಹೊಡೆದ್ರು ಒಪ್ಪಲ್ಲ ಅಂತಾರಲ್ಲ, ಹಾಗೆ ನಿಮಗೆ ಇಷ್ಟ ಆಗೋದು ಬಂದರೆ ಅವ್ರು ಒಪ್ಪಲ್ಲ, ಅವ್ರಿಗೆ ಇಷ್ಟ ಆಗೋದು ಬಂದರೆ ನೀವು ಒಪ್ಪಲ್ಲ. ಈ ರೀತಿ ಸಮಸ್ಯೆಗಳು ಈ ಒಂದು ತಿಂಗಳು ವಿಪರೀತ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನವಾಗಿ ಇದ್ಬಿಡಿ. ಮದುವೆಗೆ ಅಷ್ಟು ಟೈಮ್ ಚೆನ್ನಾಗಿಲ್ಲ, ಆದರೆ ಜಾತಕದಲ್ಲಿ ಚೆನ್ನಾಗಿದ್ದರೆ ಟ್ರೈ ಮಾಡ್ಬೋದು. ಸೆವೆಂಟಿ ಪರ್ಸೆಂಟ್ ಈ ತರ್ಟಿ ಪರ್ಸೆಂಟ್ ಸಪೋರ್ಟ್ ಮಾಡ್ತಾಯಿಲ್ಲ ನಿಮಗೆ. ಈ ತರ್ಟಿ ಪರ್ಸೆಂಟು ಸಪೋರ್ಟ್ ಆಗಿಬಿಟ್ರೆ ಏನಂದರೆ ಒಳ್ಳೊಳ್ಳೆ ಸಂಬಂಧಗಳು ಸಿಕ್ಬಿಡುತ್ತೆ. ಈ ಮದುವೆದೊಂದಿನ ಹೇಳ್ತೀನಿ, ಹೆಂಗೆ ಹೆಂಗೆ ಕಾಂಬಿನೇಷನ್ ಹೆಂಗೆ ಹೆಂಗೆ ಆಟಾಡ್ಸುತ್ತೆ ಅಂತ, ಅದು ಸೂಪರಾಗಿರುತ್ತೆ ಕರ್ಮಫಲ. ಅಲ್ಲಿದ್ದಂಗೆ ನಡೆಯೋದು, ಯಾರು ಚೇಂಜ್ ಮಾಡೋಕ್ಕಾಗಲ್ಲ, ಯಾರು ಹೆಗರಾಡಿದ್ರು ಚೇಂಜ್ ಮಾಡೋಕ್ಕಾಗಲ್ಲ, ಬಗ್ಗಿದ್ರು ಚೇಂಜ್ ಮಾಡೋಕ್ಕಾಗಲ್ಲ. ಏನು ನಡಿಬೇಕೋ ಅದೇ ನಡೆಯೋದು. ಆದರೆ ಗುಡ್ ಟೈಮ್ ನೋಡ್ಕೊಂಡು ಕ್ಯಾಚ್ ಮಾಡಬೇಕು. ನೆಕ್ಸ್ಟ್ ಆರೋಗ್ಯ, ಎಕ್ಸಲೆಂಟ್ ಆರೋಗ್ಯ. ಮಕರ ಲಗ್ನ ಇಲ್ಲ ಸರ್ ನಮಗೆ ಸಮಸ್ಯೆ ಇದೆ, ಕಡಿಮೆ ಆಗುತ್ತೆ. ಎಷ್ಟೋ ಜನ ಕಮೆಂಟ್ ಹಾಕ್ತಾರೆ, ಏ ನೀವು ಹೇಳ್ದಂಗೆ ಆರೋಗ್ಯ ಚೆನ್ನಾಗಿಲ್ಲ ರೀ. ನಾನು ಹೇಳಿರ್ತಕ್ಕಂಥದ್ದು ಇನ್ನೂ ಫಲವೇ ಬಂದಿರಲ್ಲ, ನಾನು ಪ್ರವೇಶ ಆಗುತ್ತೆ ಆಮೇಲೆ ಬರುತ್ತೆ ಅಂತ ಹೇಳಿರ್ತೀನಿ. ಎಷ್ಟೋ ಜನಕ್ಕೆ ಮುಂಚೆನೇ ಕಮೆಂಟ್ ಹಾಕೋದು, ನೀವು ಹೇಳಿರೋದು ನಡೆದೇ ಇಲ್ಲ ಅಂತ. ಒಂದು ತಿಂಗಳಾದ್ಮೇಲೆ ಹಾಕ್ಬೇಕೋ ಬೇಡವೋ, ಕರೆಕ್ಟ್ ಅಲ್ವಾ? ಎಂಥ ಜನಗಳು ಇರಲಿ. ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವರಿಗೆ ಎಜುಕೇಷನ್ ಅದ್ಭುತವಾಗಿರ್ತಕ್ಕಂಥ ಎಜುಕೇಷನ್ನು, ಹೈಯರ್ ಎಜುಕೇಷನ್ ಮಾಡೋರಿಗೆ ಎಕ್ಸಲೆಂಟ್ ಟೈಮು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಆಲಸ್ಯ ಹೆಚ್ಚಾಗುತ್ತೆ, ಮನಸ್ಸಾಗೋದಿಲ್ಲ ತರ್ಟಿ ಪರ್ಸೆಂಟು. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣ ಮಟ್ಟದ ಹಣ ಬರುತ್ತೆ, ಹೆಚ್ಚೆಚ್ಚು ಬರಲ್ಲ, ಬಟ್ ಲಾಸು ಆಗಲ್ಲ. ಮದುವೆ ಜೀವನದಲ್ಲಿ ಪ್ರೀತಿ ಕಡಿಮೆ ಆಗ್ತಕ್ಕಂಥದ್ದು, ಹಿರಿಯರ ಮಾತು ಕೇಳ್ತಕ್ಕಂಥದ್ದು, ಹಿರಿಯರ ಮಾತು ಕೇಳಿ ಸಮಸ್ಯೆನೂ ಮಾಡ್ಕೋಬೋದು, ಮದುವೆಗೂ ಒಪ್ಕೋಬೋದು, ಎರಡರಲ್ಲೂ ಒಂದಾಗುತ್ತೆ ಈ ರೀತಿ. ಒಟ್ಟು ಅಷ್ಟು ಟೈಮ್ ಚೆನ್ನಾಗಿಲ್ಲ, ಮೀಡಿಯಮ್. ಹಾಗೆ ಆರೋಗ್ಯ ಕೆಡ್ತಕ್ಕಂಥದ್ದು ಕುಂಭಲಗ್ನ, ಶೀತ, ಸ್ಕಿನ್ನು, ಬಿ ಪಿ ಇದ್ದವ್ರಿಗೆ ಬಿ ಪಿ ಜಾಸ್ತಿ ಆಗುತ್ತೆ, ಶುಗರ್ ಇದ್ದವ್ರಿಗೆ ಆ ಸಮಸ್ಯೆ ಜಾಸ್ತಿ ಆಗುತ್ತೆ, ಸ್ವಲ್ಪ ಅದ್ರ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಮಾನಸಿಕ ಬಾಧೆ ಹೆಚ್ಚು, ಟೆನ್ಷನ್ ಹೆಚ್ಚು, ಮಾತುಕತೆಯಿಂದ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು ಈ ತಿಂಗಳು ತೋರಿಸ್ತಾಯಿದೆ. ಹೆಚ್ಚು ಮಾತಾಡೋಕ್ಕೆ ಹೋಗಬೇಡಿ. ಎಜುಕೇಷನ್ ಫೋಕಸ್ ಮಾಡಲ್ಲ, ಡಲ್ ಹೊಡಿತಕ್ಕಂಥದ್ದು, ರಿಸಲ್ಟ್ ಇದ್ದರೆ ಕಡಿಮೆ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ ಕಿರಿಕಿರಿ, ಒಂಥರ ಅವಮಾನ ಅಪವಾದಗಳು ಹೆಚ್ಚಾಗತ್ತೆ. ಇನ್ನೊಬ್ಬರು ನಿಂದನೆ ಹೆಚ್ಚಾಗಿ ಮಾಡ್ತಾರೆ, ನಿನ್ನ ಕೈಲಿ ಏನೂ ಆಗಲ್ಲ, ಏ ನಿಮಗಿಂತ ಅವ್ರು ಹೆಂಗೆ ಮಾಡ್ತಾರೆ ನೋಡಿ, ಈ ರೀತಿ ಕೇಳಿ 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 ರೋಷ ಒಳಗಡೆಯಿಂದ ಉಕ್ತಕ್ಕಂಥದ್ದು ಮೀನಾ ಲಗ್ನದವ್ರಿಗೆ ಹೆಚ್ಚು ತೋರಿಸ್ತಾಯಿದೆ. ಶುಕ್ರದಶ ಶುಕ್ರಭುಕ್ತಿ ನಡೀತಾ ಇದ್ರೆ ಸಮಾಧಾನವಾಗಿರಬೇಕು, ಇಲ್ಲಾಂದರೆ ಸಮಸ್ಯೆ ಮಾಡ್ಕೋತೀರಾ, ಮಾನಸಿಕ ರೋಗಕ್ಕೆ ತುತ್ತಾಗ್ತೀರಾ. ಮೈಂಡಲ್ಲಿರಲಿ, ಇಲ್ಲೇನಿದೆ ಕರ್ಮಫಲ ಬಂದೇ ಬರುತ್ತೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹೆಚ್ಚೇ ಹೆಚ್ಚಿನ ಎಫರ್ಟ್ ಹಾಕಿದರೂ ಕೂಡ ಹಣ ಬರದೇ ಇರತಕ್ಕಂಥದ್ದು, ಕಷ್ಟಕ್ಕೆ ಸಿಲ್ಕೊಳ್ತಕ್ಕಂಥದ್ದು, ರೋಷ ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನ. ಮದುವೆ ಜೀವನ ಚೆನ್ನಾಗಿಲ್ಲ, ನಿಂದನೆ ಮಾಡ್ಕೊಳ್ತಕ್ಕಂಥದ್ದು, ಒಬ್ರಿಗೊಬ್ಬರೇ ಒಬ್ರಿಗೊಬ್ಬರೇ ಕೆಟ್ಟ ಕೆಟ್ಟ ಮಾತಾಡ್ತಕ್ಕಂಥದ್ದು ಅಥವಾ ನಿಂದನೆ ಮಾಡಿ ಸಪ್ರೇಷನ್ ಆಗ್ತಕ್ಕಂಥದ್ದು ಹೆಚ್ಚೆಚ್ಚು ತೋರಿಸ್ತಾ ಇದೆ. ಹೊಸ ವಧುವರರು ಬಂದರೂ ಕೂಡ ಅಲ್ಲೇನೋ ಮಾತುಕತೆ ಸಮಸ್ಯೆಯಿಂದ ಅದು ಕಟ್ಟಾಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಮಾನಸಿಕ ರೋಗಕ್ಕೆ ತುತ್ತಾಗಿ ಆರೋಗ್ಯ ಹಾಳು ಮಾಡ್ಕೊಳ್ತಕ್ಕಂಥದ್ದು ಮೀನಾ ಲಗ್ನದವ್ರು ತೋರಿಸ್ತಾ ಇದೆ. ಸ್ವಲ್ಪ ಸಮಾಧಾನವಾಗಿಡಿ.
ಇಷ್ಟು ಮೀನಲಗ್ನ, ಇಷ್ಟು ಶುಕ್ರನ ಪ್ರವೇಶದ ಫಲಗಳು. ತರ್ಟಿ ಪರ್ಸೆಂಟ್ ತೊಗೊಳ್ಳಿ, ಸೆವೆಂಟಿ ಪರ್ಸೆಂಟ್ ನಿಮ್ಮ ನಿಮ್ಮ ಜಾತಕ ನೆನಪಲ್ಲಿ ಇಟ್ಕೊಳ್ಳಿ. ಓಕೆ, ಇದು ರಾಶಿ ಭವಿಷ್ಯದ ಕಾರ್ಯಕ್ರಮ ಅಲ್ಲ, ಲಗ್ನ ಭವಿಷ್ಯ ಕಾರ್ಯಕ್ರಮ. ಅದರಲ್ಲೂ ದಶಾಭುಕ್ತಿ ಅಂತರ್ಭುಕ್ತಿ ನಡೆಯುವ ಕಾರ್ಯಕ್ರಮ. ಇದನ್ನು ಮೈಂಡಲ್ಲಿ ಇಟ್ಕೊಂಡ್ರೆ ನಾನು ಹೇಳ್ತಕ್ಕಂಥ ಪ್ರಿಡಕ್ಷನ್ ನಿಮಗೆ ಅಪ್ಲೈ ಆಗುತ್ತೆ, ಇಲ್ಲಾಂದರೆ ಗೋವಿಂದ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.